ಐನೂರ ತೊಂಬತ್ನಾಲ್ಕು ಅಂಕಗಳೊಂದಿಗೆ ವಾಣಿಜ್ಯ ವಿಭಾಗದಲ್ಲಿ ರಾಜ್ಯಕ್ಕೆ ಆರನೇ ಸ್ಥಾನ, ಜಿಲ್ಲೆಗೆ ದ್ವಿತೀಯ ಸ್ಥಾನ ಪಡೆದ KARKALA ಜ್ಞಾನಸುಧಾದ ತನ್ವಿರಾವ್ ತಮ್ಮ ಶೈಕ್ಷಣಿಕ ಸಾಧನೆಯನ್ನು ಸಂಭ್ರಮಿಸಿಕೊಂಡಿದ್ದಾರೆ.
ಫಸ್ಟ್ ಆಫ್ ಆಲ್ ನಾನು ಜ್ಞಾನಸುಧಕ್ಕೆ ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರಿಂದಾಗಿಯೇ ನನಗೆ ಇಷ್ಟು ಬಂದಿದೆ. ಲೆಕ್ಚರರ್ಸ್ ಮತ್ತು ಟೀಚರ್ಸ್ ತುಂಬ ಮೋಟಿವೇಟ್ ಮಾಡ್ತಿದ್ರು ನಮಗೆ. ನಮಗೆ ವೆಕೇಶನಲ್ಲಿ ತುಂಬ ಕೋಚಿಂಗ್ ಎಲ್ಲ ಕೊಡ್ತಿದ್ರು. ಅವರು ಡೈಲಿ ಟೆಸ್ಟ್ ಎಲ್ಲ ಮಾಡ್ತಿದ್ರು ಮತ್ತು ಸಿಕ್ಕಿದಲ್ಲಿ ಎಲ್ಲ ಮೋಟಿವೇಶನ್ ಕೊಡ್ತಿದ್ರು. ಅವರಿಂದಾಗಿಯೇ ನಾನು ಇಷ್ಟು ಬಂದಿದ್ದೇನೆ. ಮತ್ತು ಮನೇಲಿ ಸಹ ಹಾಗೆ ಪೇರೆಂಟ್ಸ್ ತುಂಬ ಸಪೋರ್ಟ್ ಮಾಡ್ತಿದ್ರು. ಟೈಮ್ ಟು ಟೈಮ್ ಸ್ಟಡೀಸಿಗೆ ಎಲ್ಲ ಕೊಡ್ತಿದ್ರು. ಜ್ಞಾನಸುಧಾ ತುಂಬ ಸ್ಟ್ರಿಕ್ಟ್ ಅಂತ ಹೇಳ್ತಾರೆ ಎಲ್ಲರೂ, ಆದರೆ ನಂಗೆ ಇಲ್ಲಿ ಬಂದು ಗೊತ್ತಾಯಿತು ಮಾರ್ಕ್ಸ್ ತುಂಬ ಇಂಪಾರ್ಟೆಂಟ್. ಅದಕ್ಕೆ ತುಂಬ ಸಪೋರ್ಟಿವ್ ಆಗಿ, ತುಂಬ ಫ್ರೆಂಡ್ಲಿ ಆಗಿ ಟೀಚರ್ಸ್ ತುಂಬ ಮೋಟಿವೇಟ್ ಮಾಡ್ತಾರೆ ನಮ್ಮನ್ನೆಲ್ಲ. ನೆಕ್ಸ್ಟ್ ನಾನು ಮುಂದೆ ಸಿ ಎ ಆಗಬೇಕಂತ ಇಷ್ಟಪಟ್ಟಿದ್ದೇನೆ. ನಾನು ಜೂನಿಯರ್ಸಿಗೆ ಏನು ಹೇಳಬೇಕಂದ್ರೆ, ಅವರು ತುಂಬ ಡಿಸಿಪ್ಲಿನ್ ಮತ್ತು ಕನ್ಸಿಸ್ಟೆನ್ಸಿ ಆಗಿ ಓದಿದ್ರೆ ಒಳ್ಳೆ ಮಾರ್ಕ್ಸನ್ನು ಪಡ್ಕೊಳ್ಬೋದು. Thank you.
ವಾಣಿಜ್ಯ ವಿಭಾಗದಲ್ಲಿ ಪರೀಕ್ಷೆ ಬರೆದ ನಲವತ್ತೊಂಬತ್ತು ವಿದ್ಯಾರ್ಥಿಗಳಲ್ಲಿ ತನ್ವಿರಾವ್ ಐನೂರ ತೊಂಬತ್ತ ನಾಲ್ಕು ಅಂಕ ಪಡೆದು ಜಿಲ್ಲೆಗೆ ದ್ವಿತೀಯ ಸ್ಥಾನಿಯಾಗಿ, ಅಲ್ಲದೆ ರಾಜ್ಯಕ್ಕೆ ಆರನೇ ಸ್ಥಾನಿಯಾಗಿ ಹೊರಹೊಮ್ಮಿದ್ದಾರೆ. ತನ್ವಿಯ ಜೊತೆಗೆ ಸಹನಾ ನಾಯಕ್ ಕೂಡ ಐನೂರ ತೊಂಬತ್ತ ನಾಲ್ಕು ಅಂಕ ಪಡೆದು ಜಿಲ್ಲೆಗೆ ದ್ವಿತೀಯ ಸ್ಥಾನಿಯಾಗಿ ರಾಜ್ಯಕ್ಕೆ ಆರನೇ ಸ್ಥಾನವನ್ನು ಪಡೆದಿದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಐನೂರ ಎಪ್ಪತ್ತು ವಿದ್ಯಾರ್ಥಿಗಳು ಜ್ಞಾನಸುಧದಲ್ಲಿ ಈ ಬಾರಿ ಪರೀಕ್ಷೆ ಬರೆದಿದ್ದು, ಐನೂರ ಎಪ್ಪತ್ತು ವಿದ್ಯಾರ್ಥಿಗಳಲ್ಲಿ ಐನೂರ ಮೂವತ್ತ ಮೂರು ವಿದ್ಯಾರ್ಥಿಗಳು ಎಂಬತ್ತೈದು ಶೇಕಡಕ್ಕಿಂತ ಜಾಸ್ತಿ, ನಾವು ಡಿಸ್ಟಿಂಕ್ಷನ್ ಅಂತ ಹೇಳ್ತೇವೆ, ಎಂಬತ್ತೈದು ಶೇಕಡಕ್ಕಿಂತ ಜಾಸ್ತಿ ಅಂಕ ಪಡೆದು ಸುಮಾರು ಸರಾಸರಿ ತೊಂಬತ್ತ ಮೂರು ಪಾಯಿಂಟ್ ಐವತ್ತು ಶೇಕಡದಷ್ಟು ಮಕ್ಕಳು ಡಿಸ್ಟಿಂಕ್ಷನ್ ಅನ್ನು ಪಡೆದಿದ್ದಾರೆ. ಅಂದ್ರೆ ಪರೀಕ್ಷೆಗೆ ಕೂತ ವಿದ್ಯಾರ್ಥಿಗಳಲ್ಲಿ ತೊಂಬತ್ತ ಮೂರುವರೆ ಪರ್ಸೆಂಟ್ನಷ್ಟು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಅಲ್ಲೇ ಪಾಸ್ ಆಗಿದ್ದಾರೆ ಅನ್ನೋದು ಇನ್ನೊಂದು ಖುಷಿಯ ವಿಚಾರ. ಇಂಥ ಸಂದರ್ಭದಲ್ಲಿ ನಮ್ಮ ಎಲ್ಲ ಸಾಧಕ ವಿದ್ಯಾರ್ಥಿಗಳನ್ನು ಜ್ಞಾನಸುಧಾ ಬಳಗ ಅಭಿನಂದಿಸ್ತದೆ. ಮುಖ್ಯವಾಗಿ ಈ ಸಾಧನೆಗೆ ಪ್ರೇರಕ ಶಕ್ತಿಯಾಗಿರುವವರು ಅಜೇಕರ್ ಪದ್ಮಗೋಪಾಲ್ ಎಜುಕೇಶನ್ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ನಮ್ಮ ಜ್ಞಾನಸುಧಾ ಬಳಗದ ಯಜಮಾನರಂತಲೇ ನಾನು ಕರೆಯುವುದು ಡಾಕ್ಟರ್ ಸುಧಾಕರ್ ಶೆಟ್ಟಿ ಅವರು. ತಮ್ಮ ಒಂದು ಕಾರ್ಯವೈಖರಿ, ತಮ್ಮ ಒಂದು ಡಿಸಿಪ್ಲಿನ್ ಹಾಗೂ ಕಾರ್ಯವೈಖರಿಯಿಂದ ನಮ್ಮನ್ನೆಲ್ಲ ಪ್ರೇರಣೆಗೊಳಿಸಿ ನಮಗೆ ಒಂದು ನಿರ್ದೇಶನವನ್ನು ನೀಡ್ತಾರೆ. ಅವರ ನಿರ್ದೇಶನದಂತೆ, ಅವರ ಅಣತಿಯಂತೆ ಜ್ಞಾನಸುಧಾ ಟೀಮ್ ಕೆಲಸ ಮಾಡ್ತಾ ಉಂಟು.